ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಅವ್ಯಕ್ತ ಪಾಲನೆಯ 12ನೇ ದಿನ. ಇವತ್ತಿನ ವಿಶೇಷ ಮುರಳಿಯ ಒಂದು ಶೀರ್ಷಿಕೆ ಪ್ರೇಮ ಮತ್ತು ಶಕ್ತಿಯ ಗುಣಗಳ ಸಮಾನತೆ. ಪ್ರೇಮ ಮತ್ತು ಶಕ್ತಿಯ ಗುಣಗಳ ಸಮಾನತೆ. ಎಷ್ಟು ಪ್ರೇಮ ಸ್ವರೂಪಿಗಳು ಅಷ್ಟೇ ಶಕ್ತಿ ಸ್ವರೂಪಿಗಳಾಗರಿ ಅಂತ ಬಾಬುವರು ಇವತ್ತು ಹೇಳಿದರು. ಆತ್ಮ ಅಭಿಮಾನಿಗಳಾಗಿ ನೆನಪಿನ ಯಾತ್ರೆಯಲ್ಲಿ ಕುಳಿತಿರುವಿರಾ? ನೆನಪಿನ ಯಾತ್ರೆಯಲ್ಲಿಯೂ ಮುಖ್ಯವಾಗಿ ಯಾವ ಗುಣದ ಸ್ಥಿತಿಯಲ್ಲಿರುವಿರಿ ಅಂತ ಕೇಳಿದ್ರು ಬಾಬುವರು. ನೆನಪಿನ ಯಾತ್ರೆಯಲ್ಲಿ ಇರುತ್ತಿದ್ದರೂ ಮುಖ್ಯವಾಗಿ ಯಾವ ಗುಣ ಸ್ವರೂಪಿಗಳಾಗಿದ್ದೀರಿ? ಎಲ್ಲರೂ ತಮ್ಮ ತಮ್ಮ ವಿಚಾರವನ್ನು ಹೇಳಿದರು. ಈ ಸಮಯದಲ್ಲಂತೂ ಎಲ್ಲರೂ ವಿಶೇಷ ಪ್ರೇಮ ಸ್ವರೂಪಿಗಳಿರುವಿರಿ. ಯೋಗ ಕೂತಾಗೆಲ್ಲರೂ ಬಾಬಾನ ಎದುರಿಗೆ ಕೂತಾಗ ಪ್ರೇಮ ಸ್ವರೂಪಿಗಳು ಇರ್ತಾರೆ. ಆದರೆ ಪ್ರೇಮದ ಜೊತೆ ವರ್ತಮಾನ ಸಮಯದ ಪರಿಸ್ಥಿತಿಗಳನುಸಾರವಾಗಿ ಅನುಗುಣವಾಗಿ ಎಷ್ಟು ಪ್ರೇಮ ಸ್ವರೂಪಿಗಳಾಗುವರೋ ಅಷ್ಟೇ ಶಕ್ತಿ ಸ್ವರೂಪರು ಆಗಬೇಕು. ಬಾಬುವರು ಹೇಳ್ತಿದ್ದಾರೆ, ಎರಡೂ ಬ್ಯಾಲೆನ್ಸ್ ಇಟ್ಕೋಬೇಕು. ದೇವಿಯರ ಚಿತ್ರಗಳನ್ನು ನೋಡುತ್ತೀರಲ್ಲ ನೀವು, ದೇವಿಯರ ಚಿತ್ರದಲ್ಲಿ ಮುಖ್ಯವಾಗಿ ಯಾವ ವಿಶೇಷತೆ ಇರ್ತದೆ, ಯಾವ ಮಾತಿನ ವಿಶೇಷತೆ ಇದೆ? ತಮ್ಮ ಚಿತ್ರಗಳನ್ನು ಎಂದಾದರೂ ಗಮನವಿಟ್ಟು ನೋಡಿವಿರಾ? ಅಂದರೆ ಮಂದಿರದಲ್ಲಿ ಹೋಗಿ ನೀವು ನಿಮ್ಮ ಚಿತ್ರಗಳನ್ನು ನೋಡಿದ್ರಣ ಅಂತ ಕೇಳ್ತಾರೆ ಬಾಬುವರು. ಕಾಳಿಯ ಹೊರತು ಉಳಿದೆಲ್ಲ ದೇವಿಯರ ಚಿತ್ರದಲ್ಲಿ ಕಣ್ಣುಗಳನ್ನು ಪ್ರೇಮದಲ್ಲಿ ಮುಳುಗಿದಂತೆ ತೋರಿಸ್ತಾರಂತ ಹೇಳ್ತಾರೆ ಬಾಬುವರು. ಜೊತೆ ಮುಖ ಚರ್ಚೆಯಲ್ಲಿ ಶಕ್ತಿಯ ಸಂಸ್ಕಾರಗಳು ಕಂಡುಬರುತ್ತವೆ. ಕಣ್ಣುಗಳಲ್ಲಿ ಪ್ರೇಮ, ದಯೆ, ಶೀತಲತೆ ಕಂಡುಬರುತ್ತದೆ. ಮಾತೃತ್ವದ ಪ್ರೇಮದ ಸಂಸ್ಕಾರ ಕಣ್ಣುಗಳಿಂದ ಕಂಡುಬರುತ್ತದೆ. ಅವರ ಸವಾರಿ ಅಥವಾ ಅಸ್ತ್ರಶಸ್ತ್ರಗಳು ಶಕ್ತಿ ಸ್ವರೂಪವನ್ನು ಪ್ರಕಟ ಮಾಡುತ್ತವೆ. ಇದೇ ರೀತಿ ಶಕ್ತಿಯಲ್ಲಿಯೂ ಎರಡು ಗುಣಗಳು ಸಮಾನವಾಗಿರಬೇಕು. ಎಷ್ಟು ಶಕ್ತಿ ಸ್ವರೂಪರು ಅಷ್ಟೇ ಪ್ರೇಮ ಸ್ವರೂಪರು. ಒಮ್ಮೆ ಪ್ರೇಮದ ಅಲೆಗಳಲ್ಲಿ ಮತ್ತೊಮ್ಮೆ ಶಕ್ತಿ ಸ್ವರೂಪದಲ್ಲಿ ಸ್ಥಿತರಾಗಿರುವಿರಿ. ಆದರೆ ಎರಡೂ ಜೊತೆಗಿದ್ದು ಸಮಾನವಾಗಿರಬೇಕು. ಅಂದ್ರೆ ಒಂದೊಂದು ಸಲ ಬಾಬುವ್ರಿಗೆ ಏನು ಕಾಣ್ತಿದ್ರು ಶಕ್ತಿ ಸ್ವರೂಪ ಕಾಣ್ತಾರೆ ಮಕ್ಕಳು, ಒಂದೊಂದು ಸಲ ಏನಾಗ್ತಾರೆ ಪ್ರೇಮ ಸ್ವರೂಪ ಕಾಣ್ತಾರೆ. ಅದು ಎರಡೂ ಬ್ಯಾಲೆನ್ಸ್ ಇಟ್ಕೋಬೇಕು ಅಂತ ಬಾಬುವರು ಹೇಳ್ತಾರೆ. ಸಮಾನ ಇರಬೇಕು. ಶಕ್ತಿಯ ಅಂತಿಮ ಸಂಪೂರ್ಣತೆಯ ಲಕ್ಷಣ, ಶಕ್ತಿಯರದು ಸಂಪೂರ್ಣ ಲಕ್ಷಣ ಯಾವುದು ಅಂತಿಮ ಸಮಯದ?
ಕುಮಾರಿಯರ ಫಲಿತಾಂಶ ಏನಿದೆ? ಕುಮಾರಿಯರಿಗೆ ಬಾಬಾ ಅವರು ಕೇಳ್ತಾ ಇದ್ದಾರೆ, ಏನು ನಿಮ್ಮದು ರಿಸಲ್ಟು ಅಂತ ಕೇಳಿದ್ರು ಬಾಬು ಅವರು. ತಾವು ತಮ್ಮ ಫಲಿತಾಂಶವನ್ನು ತಿಳಿಸ್ತೀರೇನ ಅಂತ ಕೇಳ್ತಾರೆ ಬಾಬು ಅವರು. ನೀವೇ ಹೇಳ್ರಿ ಅಂತ ಹೇಳಿದ್ರು ಬಾಬು ಅವರು. ವಿಶೇಷ ಯಾವ ಮಾತಿನ ಬಗ್ಗೆ ಉನ್ನತಿ ಇದೆ, ಈಗ ಏನು ಪುರುಷಾರ್ಥ ಮಾಡ್ತಾಯಿದ್ದೀರಿ, ಏನು ಉನ್ನತಿ ಮಾಡ್ತಾಯಿದ್ದೀರಿ ಎಂದು ತಿಳಿದಿದ್ದೀರಿ. ಅದಕ್ಕೆ ಪ್ರತಿಯೊಬ್ಬರೂ ತಮ್ಮ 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 ಮಾತುಗಳನ್ನು ಬಾಬು ಅವರಿಗೆ ಉತ್ತರ ಕೊಟ್ಟರು. ನೆನಪಿನ ಯಾತ್ರೆಯಲ್ಲಿ ಕೊರತೆ ಇದೆ, ಆದ್ದರಿಂದ ಅಷ್ಟೊಂದು ಅನುಭವವಾಗುವುದಿಲ್ಲ. ಬಾಬು ಹೇಳಿದರು, ಯಾಕಪ್ಪ ಅನುಭವ ಆಗುವುದಿಲ್ಲ ಅಷ್ಟಂದ್ರೆ, ನೆನಪಿನ ಯಾತ್ರೆ ಯೋಗದಲ್ಲಿ ಕಡಿಮೆ ಇದ್ದೀರಿ, ಅದಕ್ಕೆ ಅನುಭವ ಆಗ್ತಾ ಇಲ್ಲ ಅಂತ ಬಾಬು ಅವರು ಹೇಳಿದರು. ಅಂದರೆ ನಾವೇನು ಮಾಡ್ಕೋಬೇಕೀಗ, ಯೋಗವನ್ನು ಹೆಚ್ಚು ಮಾಡ್ಕೋಬೇಕು. ಅಮೃತ ವೇಳೆಯಲ್ಲಿ ನೆನಪಿನ ಅನುಭವ ಅಷ್ಟಾಗಿ ಆಗುವುದಿಲ್ಲ. ಯಾಕಾಗೋದಿಲ್ಲ ಅನುಭವ ಅಂತಂದರೆ, ಸಾಕಾರದಲ್ಲಿ ಹೇಗೆ ಹೊರಗಡೆ ಶುದ್ಧ ಗಾಳಿಯಲ್ಲಿ ಬಂದು ಒಂದು ಉದ್ದೇಶವನ್ನು ಕೊಟ್ಟು, ಅಂದ್ರೆ ಭ್ರಮಣೆ ಅಂದರೆ ವಾಕಿಂಗ್ ಮಾಡ್ತಾಯಿದ್ರು, ಹಾಗೇ ನಿಮಿತ್ತರಾದ ಶಿಕ್ಷಕಿಯರು ಕುಮಾರಿಯರಿಗೆ ಅರ್ಧ ಗಂಟೆ ಏಕಾಂತದಲ್ಲಿ ಪರಿಭ್ರಮಣೆ ಮಾಡಿಸಿ. ಅಂದ್ರೆ ಬಾಬು ಅವ್ರು ಹೇಳ್ತಿದ್ದಾರೆ, ನೀವು ಒಳಗಡೆ ಕೂತು ಯೋಗ ಮಾಡೋಕ್ಕಿಂತ ಹೊರಗಡೆ ಬಂದು ತಿರುಗಾಡ್ತಾ ಯೋಗ ಮಾಡಿ. ಅದಕ್ಕೆ ಟೀಚರಿಗೆ ಹೇಳಿದರು, ಕುಮಾರಿಯರಿಗೆ ಕುಂಡ್ರಿಸಿ ಅರ್ಧ ಗಂಟೆ ಕುಂಡ್ರಿಸಿ ಏಕಾಗ್ರತೆಯಿಂದ ಅನುಭವ ಮಾಡಿಸ್ರಿ. ಆರಂಭದಲ್ಲಿ ನೀವು ಬೇರೆ ಬೇರೆಯಾಗಿ ಸಾಗರದ ದಡದಲ್ಲಿ, ಅಂದ್ರೆ ಇದು ಪಾಕಿಸ್ತಾನದ ಮಾತನ್ನು ಬಾಬಾ ಹೇಳ್ತಿದ್ದಾರೆ. ಅವಾಗ ಏನು ಮಾಡ್ತಿದ್ರು, ಸಮುದ್ರದ ದಡದಲ್ಲಿ ಕೂತ್ಕೊಂಡು ಅಥವಾ ಮೇಲ್ಗಡೆ ಮನೆ ಮೇಲೆ ಕೂತ್ಕೊಂಡು ಯೋಗ ಮಾಡ್ತಿದ್ರು, ಬೇರೆ ಬೇರೆ ಕಡೆ ಕೂತ್ಕೊಂಡು. ಇನ್ನೂ ಕೆಲವರು ಬೇರೆ ಸ್ಥಾನಗಳಲ್ಲಿ ಹೇಗೆ ಕುಳಿತಿದ್ದೀರಿ ಹಾಗೆಯೇ ಕುಳಿತು ಅಭ್ಯಾಸ ಮಾಡಿ. ಅಲ್ಲಿ ಹೆಂಗೆ ಅಭ್ಯಾಸ ಮಾಡ್ತಿದ್ರಿ ನೀವು ಏಕಾಂತನಾಗ ಕೂತ್ಕೊಂಡು, ಹಂಗೆ ಮಾಡ್ರಿ ಅಂತ ಬಾಬು ಅವ್ರು ಹೇಳಿದರು. ಇಲ್ಲಂತೂ ದೊಡ್ಡ ದೊಡ್ಡ ಛತ್ತುಗಳಿವೆ, ಅಂದ್ರೆ ಮ್ಯಾಗ ಮನೆ ಮೇಳಿಗೆ ಇದಾವೆ, ಅಲ್ಲಿ ಹೋಗಿ ಕೂತ್ಕೋರಿ. ಮಧುಬನ್ ಮಾತು ಹೇಳ್ತಾರೆ ಬಾಬುರು. ನಂತರ ಸಾಯಂಕಾಲ 7ರಿಂದ 7:30ವರೆಗೆ ಈ ಸಮಯ ವಿಶೇಷವಾಗಿ ಒಳ್ಳೆಯದಿರುತ್ತದೆ. ಅಮೃತ ವೇಳೆ ಹೇಗೆ ಸತ್ವಗುಣಿಯಾಗಿರ್ತದೋ ಈ ಸಾಯಂಕಾಲದ ಸಮಯದಲ್ಲಿಯೂ ಹಾಗೆಯೇ ಸತ್ವಗುಣಿಯಾಗಿರ್ತದೆ. ಬಾಬೂರು ಬೆಳಗಿನ ಅಮೃತ ವೇಳೆಗೆ ಎಷ್ಟು ಮಹತ್ವ ಕೊಡ್ತಾರಲ್ಲ, ಸಾಯಂಕಾಲ ಕಡಿಮೆ ಕಡಿಮೆ ಸಾಯಂಕಾಲ 7ರಿಂದ 7:30 ಈ ಸಮಯಕ್ಕೆ ಭಾಳ ಒಳ್ಳೆಯ ಸಮಯ ಇರ್ತದೆ. ಇಲ್ಲಿ ಸಂಘಟನೆ ಕೂತ್ಕೊಂಡು ಬಾಬಾ ಯೋಗ ಮಾಡಂತ ಹೇಳ್ತಾರೆ. ಸಾಧ್ಯ ಆಯ್ತಂದ್ರೆ ನಿಮಗೆ ಮನೆಯಲ್ಲಿ ಇರ್ತೀರಿ ನೀವು, ಸಾಯಂಕಾಲ ಸೆಂಟ್ರದಲ್ಲಿ ಹೋದರೆ 7ರಿಂದ 7:30 ಸಂಘಟನೆ ಯೋಗ ಇರ್ತದೆ. ಅಥವಾ ನಿಮ್ಮ ಸುತ್ತಮುತ್ತ ಏನಾದರೂ ಬಾಬಾವ್ರ ಮಕ್ಕಳಿದ್ರಂದ್ರೆ ನೀವು 4-5 ಜನ ಕೂತ್ಕೊಂಡು ಸಂಘಟನೆಯಲ್ಲಿ ಕೂತ್ಕೊಂಡು ಯೋಗ ಮಾಡ್ಬೋದು. ಅದಕ್ಕೆ ಬಾಬಾ ಅವ್ರು ಹೇಳಿದರು, ಹೆಂಗೆ ಯೋಗದ ಅಭ್ಯಾಸ ಮಾಡ್ತೀರಿ ಹಿಂಗೆ ಮಧ್ಯ ಮಧ್ಯದಲ್ಲಿ ಅವ್ಯಕ್ತ ರೂಪದಲ್ಲಿ ಯಾರದೇ ಬುದ್ಧಿಯೋಗ ಅತ್ತಿತ್ತ ಹೋದರೆ ಮತ್ತೆ ಗಮನ ಕೊಟ್ಟು ಸರಿಪಡಿಸಿಕೊಳ್ಳುವಂತೆ ಕಾಮೆಂಟ್ರಿ ಕೊಡಿ. ಕೆಲವು ಮಂದಿಗೆ ಏಕಾಗ್ರ ಆಗುವುದಿಲ್ಲ ಅಂದ್ರೆ ಕಾಮೆಂಟ್ರಿ ಕೇಳ್ಕೋತ ಕೇಳ್ಕೋತ ಯೋಗ ಮಾಡ ಅಂತ ಹೇಳಿದ್ರು. ಕಾಮೆಂಟ್ರಿ ಅಂದರೆ ಬಾಬುವ್ರ ಕಾಮೆಂಟ್ರಿ. ಈಗ ನೀವು ಮೊಬೈಲ್ದಲ್ಲಿ ಕಾಮೆಂಟ್ರಿಗಳು ಸಾಕಷ್ಟು ಬರ್ತಾವೆ, ನಮ್ಮ ಅಕ್ಕಂದಿರೆಲ್ಲ ಮಾಡಿದ ಕಾಮೆಂಟ್ರಿಗಳು ಸಿಗ್ತಾವು. ಅದನ್ನು ನೀವು ಏನು ಮಾಡ್ಬೇಕಂದ್ರೆ ಅದನ್ನು ಮುಖಾಂತರ ಯೋಗ ಮಾಡಿರಿ ಅಂತ ಬಾಬುವ್ರು ಹೇಳಿದರು. ಭಾಷಣ ಮಾಡುವುದು, ಪ್ರದರ್ಶನಗಳಲ್ಲಿ ತಿಳಿಸುವುದನ್ನು ಈಗ ಶಾಲೆಗೆ ಹೋಗುವ ಕುಮಾರಿಯರಿಗೆ ಒಂದು ವಾರ ತರಬೇತಿ ಕೊಟ್ಟರೆ ಬಹಳ ಚೆನ್ನಾಗಿ ಮಾಡುತ್ತಾರೆ. ಬಾಬುವರು ಇಲ್ಲಿ ಶಿವ ಬಗ್ಗೆ ಹೇಳ್ತಿದ್ದಾರೆ. ಕುಮಾರಿಯರು ಹೊಸದಾಗಿ ಬಂದು ಕುಮಾರಿಯರಿದ್ರು ಮಧುಬನದಲ್ಲಿ, ಅವ್ರಿಗೆ ಒಂದು ವಾರ ಟ್ರೈನಿಂಗ್ ಕೊಡಂತ ಹೇಳಿದ್ರು ಬಾಬುವರು. ಸ್ಕೂಲ್ಗೆ ಯಾರ್ಯಾರು ಹೋಗ್ತಾರಲ್ಲ ಮಕ್ಕಳು, ಆ ಕುಮಾರಿಯರಿಗೆ ಬಾಬುವನ ಜ್ಞಾನವನ್ನು ಕೊಟ್ಟು, ಅಂದರೆ ಅವರು ಹೋಗಿ ಸ್ಕೂಲ್ನಲ್ಲಿ ಸೇವೆ ಮಾಡಲಿ ಅಂತ ಬಾಬುವರು ಹೇಳಿದರು. ಆದರೆ ಇದಂತೂ ಜೀವನದಲ್ಲಿ ಅತೀಂದ್ರಿಯ ಸುಖದ ಅನುಭವ ಮಾಡಲಾಗುವುದು. ಇದು ಮಾಡಬೇಕಾದ ಅನುಭವದು ಏನು? ಅತೀಂದ್ರಿಯ ಸುಖದ ಅನುಭವ ಮಾಡಬೇಕಾಗಿದೆ. ಆ ಸಮಯದಲ್ಲಿ ಬಾಬ್ದಾದವರ ನಿಮಂತ್ರಣದಂತೆ ಹೋಗುತ್ತಿದ್ದೇವೆ. ಯಾವಾಗ ಬಾಬುವರ ನಿಮಂತ್ರಣ ಕೊಡ್ತಾನೆ ವತನದಲ್ಲಿ ಬಾಬುವರು, ಅಲ್ಲಿ ಹೋಗಿ ಅತೀಂದ್ರಿಯ ಸುಖದ ಅನುಭವ ಮಾಡ್ರಿ ಅಂತ ಬಾಬುವರು ಹೇಳ್ತಾರೆ ಎಂದು ತಿಳಿದುಕೊಳ್ಳಿ. ಬಾಪ್ದಾದ ಹೇಗೆ ಭ್ರಮಣೆ ಮಾಡಲು ಬರುತ್ತಾರೋ, ಬಾಪ್ದಾದ ಅವ್ರು ಹೆಂಗೆ ವಾಕಿಂಗ್ ಮಾಡ್ತಾ ಮಾಡ್ತಾ ಯೋಗ ಮಾಡ್ತಿದ್ರು, ಹಾಗೆಯೇ ಬುದ್ಧಿಯೋಗ ಬಲದಿಂದ ನೀವು ಭ್ರಮಣೆ ಮಾಡಬಹುದು. ಅಂದರೆ ಯಾತ್ರೆಯನ್ನು ಮಾಡ್ರಿ ಅಂತ ಹೇಳಿದ್ರು. ಭ್ರಮಣೆ ಅಂದರೆ ಯಾತ್ರೆ, ಬುದ್ಧಿ ಯಾತ್ರೆ ಇದು. ಬುದ್ಧಿ ಯಾತ್ರೆ ಮಾಡಬಹುದು. ಯಾವಾಗ ನೆನಪಿನ ಯಾತ್ರೆಯ ಅನುಭವ ಮಾಡುವಿರೋ ಆಗ ಅವ್ಯಕ್ತ ಸ್ಥಿತಿ ಪ್ರಭಾವ ತಮ್ಮ ಕಣ್ಣುಗಳಿಂದ ಚಲನೆಯಿಂದ ಪ್ರತ್ಯಕ್ಷವಾಗಿ ಕಾಣುವುದು. ನೀವು ಯಾವಾಗ ಸ್ಥಿತಿಯಲ್ಲಿ ಅವ್ಯಕ್ತ ಸ್ಥಿತಿಯಲ್ಲಿ ಇರ್ತೀರಿ, ಆವಾಗ ನಿಮ್ಮ ಕಣ್ಣುಗಳು, ನಿಮ್ಮ ಮುಖ ಬಹಳ ಪ್ರಭಾವಶಾಲಿ ಇರ್ತದೆ ಅಂತ ಹೇಳ್ತಾರೆ ಬಾಬರು. ಅದಕ್ಕೆ ಯೋಗದಲ್ಲಿ ಇದ್ಕೊಂಡು ನಾವು ಸೇವೆ ಮಾಡಿದರೆ ಅದರ ಲಾಭ ಫಲಿತಾಂಶ ಹೆಚ್ಚಿಗೆ ಸಿಗ್ತದೆ. ಆರಂಭದಲ್ಲಿ ಹೇಗೆ ತಾವೇ ಸ್ವತಃ ಮಾಲೆ ಅಂದ್ರೆ ಬಾಬೂರು ಈ ಮಾಲೆ ಬಗ್ಗೆ ಹೇಳ್ತಾರೆ. ಮೊದಲು 14 ವರ್ಷ ಬಾಬೂರು ಹೇಳ್ತಾರಂತ ನೀವು ಮಾಲೆ ತಯಾರು ಮಾಡಿರಿ. ಮಾಲೆ ಅಂದ್ರೇನು? ಅಷ್ಟರತ್ನಗಳು. ಈ ಜಗತ್ತಿನಲ್ಲಿ ಬಾಬೂರ್ ಮಕ್ಕಳು ಎಷ್ಟು ಮಂದಿದಾರಲ್ಲ, ಅದರಲ್ಲಿ 1 2 ನಂಬರ್ ಅದಾವೆ. ಫಸ್ಟು ಅಷ್ಟರತ್ನಗಳದಾವೆ. ಇವರು 8 ಚಕ್ರವರ್ತಿಗಳಂತ ಹೇಳ್ತಾರೆ. ಬರುವಂಥ ಸತ್ಯುಗದಲ್ಲಿ, ಸತ್ಯುಗ ತ್ರೇತಾದಲ್ಲಿ 8 ಜನ ಚಕ್ರವರ್ತಿಗಳು ಬರ್ತಾರೆ. ಇವರು ನಂಬರ್ 1. ನಂತರ 100 ಜನ ಮಹಾರಾಜರು, ನಂತರ 16,000 ಜನ ಇವರು ರಾಜರು. ಅಂದರೆ 2500 ವರ್ಷದಲ್ಲಿ ಸತ್ಯುಗದ ಆದಿಯಿಂದ ತ್ರೇತಾಯುಗದ ಅಂತ್ಯದವರೆಗೆ 16,000 108 ಜನ ಮಹಾರಾಜರು, ಚಕ್ರವರ್ತಿಗಳು ರಾಜರಾಗ್ತಾರಂತ ಬಾಬು ಹೇಳ್ತಾರೆ. ಅದಕ್ಕೆ ಮಾಲೆಯನ್ನು ಮಾಡ್ತಿದ್ರಲ್ಲ ನೀವು ಹಾಗೆ ಅಲ್ಲಿ ಮಾಲೆ ಮಾಡ್ತಿದ್ರಿ, ಯಾರ್ಯಾರು ನಂಬರ್ 1 ಅದಿರಿ, 2 ನಂಬರ್ 2 ಅದಿರಿ ಅಂಥೇಳಿ, ಅಂದರೆ ಅವ್ರ ಗುಣಗಳ ಆಧಾರವಾಗಿ ಅವ್ರು ನೋಡಿ ಮಾಲೆ ಮಾಡ್ತಿದ್ರು. ಆವಾಗ ಈ ತಂಡದ ಉಮಂಗ ಉತ್ಸಾಹ ಚೆನ್ನಾಗಿದೆ. ಮತ್ತೊಂದು ಮಾತನ್ನು ವಿಶೇಷವಾಗಿ ಗಮನವಿಟ್ಟುಕೊಳ್ಳಿರಿ. ಪರಸ್ಪರ ಸಂಸ್ಕಾರಗಳನ್ನು ಅರಿತು ಪರಸ್ಪರ ಸ್ನೇಹದಲ್ಲಿ ಪರಸ್ಪರರನ್ನು ಹೊಂದಾಣಿಕೆಯಿಂದ ಇರಬೇಕು. ಬಾಬು ಇಲ್ಲಿ ಏನು ಹೇಳ್ತಾರಂದ್ರೆ, ಸಂಘಟನೆ ಒಳಗೆ ಅಥವಾ ನಾವು ಇದ್ದಾಗ ಒಬ್ಬರಲ್ಲ ಒಬ್ಬರ ವಿಶೇಷತೆಯನ್ನು ನೋಡಿ ಉಮಂಗ ಉತ್ಸಾಹದಲ್ಲಿರಬೇಕು, ಸಂಸ್ಕಾರಗಳನ್ನು ಪರಿವರ್ತನೆ ಮಾಡ್ಕೋಬೇಕಂತ ಬಾಬು ಅವ್ರು ಹೇಳ್ತಿದ್ದಾರೆ. ಬಾಬು ಅವ್ರು ಹೇಳಿದರು, ಪರಸ್ಪರ ಸ್ನೇಹದಲ್ಲಿ ಹೊಂದಾಣಿಕೆಯಿಂದ ಇರಬೇಕು. ಯಾರೊಂದಿಗಾದರೂ ವಿಶೇಷ ಸ್ನೇಹವಿದ್ದರೆ, ಕೆಲವು ಮಂದಿಗೆ ಭಾಳ ಪ್ರೀತಿ ಇರ್ತದೆ, ಅವರೊಂದಿಗೆ ಎಷ್ಟು ಹೊಂದಾಣಿಕೆಯಾಗಿರ್ತೀರೋ ಹಾಗೇ ಎಲ್ಲರ ಪರಸ್ಪರರೊಂದಿಗೆ ಹೊಂದಾಣಿಕೆಯಿಂದ ಇರಬೇಕು. ನಾವು ಏನು ಮಾಡ್ತೀವಿ, ನಮ್ಗೆ ಭಾಳ ಒಳ್ಳೆಯವರು ಅನ್ನಿಸ್ತಾರಂದ್ರೆ ಅವ್ರ ಜೊತೆ ಅಡ್ಜಸ್ಟ್ ಮಾಡ್ತೀವಿ. ಹಂಗೆ ನೀವು ಎಲ್ಲರ ಜೊತೆ ಅಡ್ಜಸ್ಟ್ ಮಾಡಬೇಕು. ಕೆಲವು ಮಂದಿ ಜೊತೆ ನಮ್ದು ಆಗಿ ಬರ್ತದೆ. ಅವಾಗ ಅದಕ್ಕೆ ಬಾಬು ಹೇಳ್ತಾರೆ, ಹಂಗೆ ಆ ಸ್ನೇಹದಿಂದ ಅವ್ರ ಜೊತೆ ಹೆಂಗಿರ್ತೀರಿ, ಎಲ್ಲರ ಜೊತೆ ಹಂಗಿರ್ರಿ. ಈ ರೀತಿ ಕುಮಾರಿಯರು ಮಾಡಿ ತೋರಿಸಿದಾಗ ಬೇರೆ ಕುಮಾರಿಯರು ಸೇವೆಗೆ ನಿಮಿತ್ತರಾಗುವರು. ಅಂದರೆ ಯಾರು ಫಸ್ಟು ಗ್ರೂಪ್ ಇತ್ತಲ್ಲ ಅವ್ರಿಗೆ ಬಾಬಾ ಹೇಳ್ತಾರೆ, ನೀವು ತಯಾರಾದ್ರಿ ಅಂದ್ರೆ ನಿಮ್ಮನ್ನು ನೋಡಿ ಬರುವಂಥ ಕುಮಾರಿಯರು ಸೇವೆಗೆ ತಯಾರಾಗ್ತಾರೆ, ಅವರು ಬಾಬನ ಮಕ್ಕಳಾಗ್ತಾರೆ, ಸಮರ್ಪಣೆ ಆಗ್ತಾರೆ ಅಂತ ಬಾಬಾರು ಹೇಳ್ತಾರೆ. ನಿಮಿತ್ತರಾದಾಗ ಅದರ ಫಲವು ದೊರೆಯುವುದು. ಯಾರ ನೀವು ಅವಾಗ ನಿಮಗೇನಾಗ್ತದೆ, ನೀವು ನಿಮಿತ್ತ ನಿಮ್ಮ ನೋಡಿ ಮತ್ತೊಬ್ಬರು ಫಾಲೋ ಮಾಡ್ರೆ ನಿಮಗೂ ಏನಾಗ್ತದಲ್ಲಿ, ನಿಮಗೆ ಫಲ ಸಿಗ್ತದ ಅಂತ ಹೇಳಿ ಬಾಬರು. ಅನೇಕ ಕುಮಾರಿಯರನ್ನು ಉತ್ಸಾಹ, ಉಲ್ಲಾಸ ಮತ್ತು ಉನ್ನತಿಯಲ್ಲಿ ತರಲು ತಾವೆಲ್ಲರೂ ಶೋಕೇಸ್ ಆಗಿದ್ದೀರಿ. ಅಂದ್ರೆ ಮೊದಲು ಏನು ಕುಮಾರಿ ಗ್ರೂಪ್ ಇತ್ತಲ್ಲ ಇದು, ಆ ಗ್ರೂಪ್ನವ್ರಿಗೆ ಬಾಬಾ ಹೇಳ್ತಿದ್ದಾರೆ, ನಿಮ್ಮ ಉಮಂಗ ಉತ್ಸಾಹವನ್ನು ನೋಡಿ ಬರುವವರನ್ನು ನೀವು ಎಲ್ಲರೂ ಯಾರು ಶೋಕೇಸು ಅಂದ್ರೆ ಈ ಗ್ಲಾಸ್ನಾಗ ಇಟ್ಟಿರ್ತಾರಲ್ಲ, ಏನಾದರೂ ಒಂದು ವಸ್ತು ಸ್ಪೆಷಲ್ ಇರ್ತದಲ್ಲ, ಅದು ಶೋಕೇಸ್ ಅಂತ ಹೇಳ್ತಾರೆ. ಅದಕ್ಕೆ ಸಾಕಾರದಲ್ಲಿ ಹೆಂಗಿದ್ರು ಹಂಗೆ ನಿರಾಕಾರ ಆಗಿಬ್ಬರು ಸಾಕಾರದಲ್ಲಿ ಸೇರಿಕೊಂಡು ಎಷ್ಟೊಂದು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದರು. ಎಷ್ಟು ಆವಾಗ ಸಾಕಾರ ಬಾಬು ಅವರಿದ್ದಾಗ ನಿರಾಕಾರ ಬಾಬು ಅವ್ರು ಹೆಂಗೆ ಈಗ ಬಂದ್ರಲ್ಲ, ಅವರಿಬ್ಬರು ಕೂಡ ಅಂದ್ರೆ ಸಾಕಾರ ಬಾಬುವರು ಶಿವ ಬಾಬುವರು ನಿರಾಕಾರ ಇಬ್ಬರು ಕೂಡ ಎಷ್ಟು ಉಮಂಗ್ ಉತ್ಸಾಹ ಇತ್ತಲ್ಲ, ಹಂಗೆ ಚಲೋ ಚಲೋ ಪ್ರೋಗ್ರಾಮ್ ಮಾಡ್ತಿದ್ರು ಬ್ರಹ್ಮ ಬಾಬು ಅವ್ರು ಅವಾಗೆಲ್ಲ. ಆ ಪ್ರಕಾರ ನೀವು ಮಾಡ್ರಿ, ಅಷ್ಟೇ ಅದರ ಪರಿಣಾಮವು ತೋರಿಸಿ ಅನೇಕ ಕುಮಾರಿಯರ ಉನ್ನತಿ ಕಾರಣರಾಗುವಿರಿ. ಈಗ ನೀವು ನಿಮ್ಮನ್ನು ಫಾಲೋ ಮಾಡ್ತಾರೆ ಜನ. ಬಾಬಾ ಹೇಳೋ ಇಷ್ಟೇ ಉದ್ದೇಶ ಏನದಪ್ಪ ಇಲ್ಲಿ ಅಂದರೆ, ಬಾಬಾ ಅವ್ರು ಏನು ಹೇಳ್ತಾರೆ, ನೀವು ನಿಮ್ಮನ್ನು ನೋಡಿ ಮತ್ತೊಬ್ರು ಫಾಲೋ ಮಾಡ್ಬೇಕಂತ, ಅದಕ್ಕೆ ನೀವು ತಯಾರಾಗ್ರಿ. ತಮ್ಮ ಸರಿಸಮವಾಗುವರನ್ನು ಬೀಳುವುದರಿಂದ ಉಳಿಸಬಹುದು. ಹ್ಯಾಂಗ ಕುಮಾರಿಯರು ಮತ್ತು ಮಾಯ ಲೋಕಕ್ಕೆ ಹೋಗ್ತಾರಲ್ಲ, ಅಂದ್ರೆ ಅಲ್ಲಿ ಬಾಬುವ್ರನ್ನ ಆ ಮಕ್ಕಳನ್ನ ಉಳಿಸಬಹುದು ನೀವು ನಿಮ್ಮ ಧಾರಣೆಯಿಂದ, ನಿಮ್ಮ ಮಾತಿನಿಂದ. ಕುಮಾರಿಯರ ಜೊತೆಗೆ ಬಾಪ್ದಾದವರ ಸ್ನೇಹ ಸಾಕಷ್ಟಿದೆ, ಹೆಚ್ಚಿಗೆ ಪ್ರೀತಿ ಮಾಡ್ತಾರೆ ಅಂತ ಹೇಳ್ತಾರೆ ಬಾಬು ಇಲ್ಲಿ ಕುಮಾರಿಯರು. ಯಾಕಂತ ಮುಂದೆ ಹೇಳ್ತಾರೆ ನೋಡಿ. ಏಕೆಂದರೆ ಬಾಪ್ದಾದ ಪರಮ ಪವಿತ್ರರಾಗಿದ್ದಾರೆ ಮತ್ತು ಕುಮಾರಿಯರು ಪವಿತ್ರರಾಗಿದ್ದಾರೆ. ಆದ್ದರಿಂದ ಪವಿತ್ರತೆಯೇ ಪವಿತ್ರತೆಯನ್ನು ಆಕರ್ಷಿಸುತ್ತದೆ. ಅಂದರೆ ಬಾಬುರು ಹೇಳ್ತಾರೆ, ಕುಮಾರಿಯರನ್ನ ಯಾಕೆ ಹೆಚ್ಚು ಪ್ರೀತಿ ಮಾಡ್ತಾರೆ ಬಾಬುವರು? ಕುಮಾರಿಯರು ಪವಿತ್ರದಾರ, ಮಾತೆಯರು ಅದರ ಕುಮಾರು ಇವರು ನಮ್ಮ ಸಂಸಾರದಲ್ಲಿ ಬಂದಿರ್ತಾರೆ, ಬಟ್ ಕುಮಾರಿಯರು ಪವಿತ್ರ ಇರ್ತಾರಂತ ಬಾಬಾ ಹೇಳಿದ್ರಿ ಇಲ್ಲಿ ಈ ಮಾತು. ವರ್ತಮಾನ ಸಮಯದಲ್ಲಿ ತಮ್ಮ ಗುಣಗಳನ್ನು ಇನ್ನೊಬ್ಬರಲ್ಲಿ ತುಂಬುವ ವಿಶೇಷತೆ ಮುಖ್ಯವಾಗಿರಬೇಕು. ನಿಮ್ಮ ಗುಣಗಳನ್ನು ವರ್ತಮಾನ ಸಮಯದಲ್ಲಿ ಮತ್ತೊಬ್ಬರಿಗೆ ನಾವು ತುಂಬಬೇಕು. ಇದೇ ಪ್ರತಿಯೊಬ್ಬ ಮಹಾರಥಿಯರ ಕರ್ತವ್ಯ. ಮಹಾರಥಿ ಅಂದರೆ ಯಾರಿಗತ್ತಾರ? ನಿಮ್ಮಲ್ಲಿರುವಂಥ ಗುಣಗಳನ್ನು ಅವರಲ್ಲಿ ತುಂಬಬೇಕು. ಜ್ಞಾನ ದಾನವನ್ನು ಹೇಗೆ ಮಾಡುತ್ತಾರೋ ಹಾಗೆಯೇ ಗುಣಗಳನ್ನು ದಾನವನ್ನು ಮಾಡಬೇಕು. ಬಾಬಾನ ಜ್ಞಾನ ಕೊಡ್ತಾರಲ್ಲ, ಅದು ದಾನನೇ, ಬಟ್ ಗುಣಗಳ ದಾನ ಮಾಡಂತ ಹೇಳ್ತಾರೆ ಬಾಬಾರು ಇಲ್ಲಿ. ಜ್ಞಾನ ರತ್ನಗಳ ದಾನವನ್ನು ಮಾಡುವುದರಿಂದ ಹೇಗೆ ಮಹಾರಥಿ ಅನಿಸ್ಕೋತಾರೋ ಹಾಗೇ ಗುಣಗಳ ದಾನ ಬಹಳ ದೊಡ್ಡ ದಾನವಾಗಿದೆ. ಯಾವ ದೊಡ್ಡವಾಗಿದೆ ಅಂದರೆ ಗುಣಗಳ ದಾನ ನಮ್ಮಿಂದ ಅನೇಕರು ಕಲಿತಾರಲ್ಲ, ಅದು ದೊಡ್ಡ ದಾನ ಅಂತ ಬಾಬಾ ಅವರು ಹೇಳ್ತಿದ್ದಾರೆ. ಜ್ಞಾನದಾನದ ಸಹಜವಾಗಿದೆ. ಜ್ಞಾನ ಕೊಡೋದು ಸಹಜ ಇರ್ಬೋದು, ಆದರೆ ಗುಣಗಳ ದಾನ ಪರಿಶ್ರಮವಿದೆ. ಗುಣಗಳನ್ನು ಮತ್ತೊಬ್ಬರ ಹತ್ರ ಟ್ರಾನ್ಸ್ಫರ್ ಮಾಡೋದಂದ್ರೆ ಇದು ಬಹಳ ಏನಂತ ಹೇಳ್ತಾರೆ ಬಾಬರು, ಪರಿಶ್ರಮ ಇದೆ. ಗುಣಗಳ ದಾನದಲ್ಲಿ ಎಲ್ಲ ಮಹಾರಥಿಗಳಲ್ಲಿ ಮೊದಲರಾಗಬೇಕು. ಯಾರು ಅಂತ ಕೇಳಿದ್ರು, ಎಲ್ಲದರೊಳಗೆ ದೊಡ್ಡ ಮಹಾರಥಿ ಯಾರು ಬಾಬರ್ ಪ್ರಶ್ನೆ. ಅವಾಗ ಜನಕ ಅಂದ್ರೆ ಜಾನಕಿ ದಾದೀಜಿ ಅವರು. ಬಾಬೂರು ಹೇಳಿದರು, ಅವ್ರು ಅವಾಗ ಅಷ್ಟು ಯಾವಾಗಲೂ ದಾದಿ ಭಾಳ ವಂಡರ್ಫುಲ್ಲು. ಒಂದು ದಿನ ಬಾಬೋರು ದಾದಿ ಜಾನಕಿಯರ ಬಗ್ಗೆ ನಿಮಗೆ ವಿಶೇಷ ಕ್ಲಾಸನ್ನು ಮಾಡಬೇಕು, ದಾದಿಯರ ಅನುಭವವನ್ನು ಹೇಳ್ತೀನಿ. ಆದ್ರೆ ಜಾನಕಿ ದಾದಿ ಅಂದ್ರೆ ವಂಡರ್ಫುಲ್ ಸೋಲ್. ದಾದಿ ಜಾನಕಿ ಆವಾಗಿನ ಟೈಮ್ದಲ್ಲಿ ಫಸ್ಟ್ ಟೈಮ್ ಬಾಬು ಹೇಳ್ತಾ ಇದ್ದಾರೆ, ಅವ್ರ ಹೆಸರು ಹೇಳ್ತಿದ್ದಾರೆ. ಈ ಗುಣ ಅವರಲ್ಲಿ ವಿಶೇಷವಾಗಿದೆ. ಮತ್ತೊಬ್ಬರಿಗೆ ಸ್ನೇಹ ಕೊಡೋದು, ಪ್ರೀತಿ ಕೊಡೋದು, ದಾನ ಮಾಡೋದು, ಗುಣಗಳ ದಾನ ಮಾಡೋದು. ಒಬ್ಬೊಬ್ಬರಿಂದ ಒಂದೊಂದು ಗುಣಗಳನ್ನು ಧಾರಣೆ ಮಾಡಬೇಕು. ಅದಕ್ಕೆ ಬಾಬುವರು ಹೇಳಿದ್ರು, ಯಾರ ಹಂತ್ಯಾಕೆ ಯಾವ್ಯಾವ ಚಲೋ ಗುಣಗಳದಾವಲ್ಲ ಧಾರಣೆ ಮಾಡ್ರಿ ಅಂತ ಹೇಳಿದ್ರು ಬಾಬುವರು. ಈಗ ಲೌಕಿಕದಲ್ಲಿ ನಾವು ಇದ್ರೂ ಸೋಕೆ ಹೆಂಗೆ ಮಾಡ್ಬೇಕಂದ್ರೆ, ನಮಗೆ ಯಾರು ಒಳ್ಳೆಯವ್ರು ಅನ್ನಿಸ್ತಾರಲ್ಲ ಆ ಒಳ್ಳೆ ಗುಣಗಳನ್ನು ನಾವು ಧಾರಣೆ ಮಾಡಿ ಆ ವ್ಯಕ್ತಿಗಳನ್ನ ನೆನ್ಪಿಟ್ಕೊಳಂಗಿಲ್ಲ, ಗುಣಗಳನ್ನು ನೆನಪಿಟ್ಕೊಳ್ಳೋದು. ಮುಂದೆ ಬಾಬುವರು ಹೇಳ್ತಿದ್ರು, ಅಬು ಸಂಗ್ರಹಾಲಯದ ತಯಾರಿ ಬಗ್ಗೆ ಬಾಬ್ದಾದವರು ಕೇಳಿದರು. ಅಂದರೆ ಮೌಂಟ್ ಅಬುದಲ್ಲಿ ಆ ಟೈಮ್ದಲ್ಲಿ 69ನೇ ಇಸ್ವಿಯಲ್ಲಿ ಮ್ಯೂಸಿಯಂ ಪ್ರಾರಂಭ ಆಗ್ತಾಯಿತ್ತು.
ಅದರ ಬಗ್ಗೆ ಬಾಬಾ ಅವರು ಹೇಳ್ತಿದ್ದಾರೆ. ದೂರಾದೇಶಿ ಮತ್ತು ವಿಶಾಲ ಬುದ್ಧಿಯಾಗಿ ಸಂಗ್ರಹಾಲಯವನ್ನು ತಯಾರು ಮಾಡಿ. ಅಂದರೆ ಬಹಳ ದೊಡ್ಡ ಬುದ್ಧಿ ಇಟ್ಟುಕೊಂಡು, ದೂರ ದೂರ ಬುದ್ಧಿ ಇಟ್ಟುಕೊಂಡು ಆ ಸಂಗ್ರಹಾಲಯವನ್ನು ತಯಾರು ಮಾಡಿರಿ. ಮೊದಲೇ ಭವಿಷ್ಯದ ಬಗ್ಗೆ ವಿಚಾರ ಮಾಡಿ, ಹೆಂಗೆಂಗೆ ಮುಂದೆ ಭವಿಷ್ಯದಲ್ಲಿ ಸೇವೆ ಆಗಬೇಕು ಅದ್ರ ಬಗ್ಗೆ ವಿಚಾರ ಮಾಡಿ. ಸಮಯವನ್ನು ಸಫಲ ಮಾಡಿಕೊಳ್ಳುವಂತಹ ಗುಣಧಾರಣೆ ಮಾಡಿಕೊಳ್ಳಿ. ಸಮಯವನ್ನು ಸಫಲ ಮಾಡಿಕೊಳ್ಳೋ ಸಲುವಾಗಿ ಗುಣಧಾರಣೆ ಮಾಡಿಕೊಳ್ಳಿ ಮತ್ತು ಸಮಯಕ್ಕೆ ಸರಿಯಾಗಿ ತಯಾರು ಮಾಡಿ. ಅದನ್ನು ಟೈಮ್ ಕೊಟ್ಟಿದ್ರೆ ಅವಾಗ ಬಾಬುವರು ಈ ಟೈಮ್ಗೆ ಉದ್ಘಾಟನೆ ಮಾಡ್ಬೇಕಂತ ಹೇಳಿ ಅದನ್ನು ತಯಾರು ಮಾಡಿರಿ. ಬೇಗನೆ ಆಗಬೇಕು ಮತ್ತು ಸಂಪೂರ್ಣವಾಗಬೇಕು. ಆಗ ಅದ್ಭುತವಾಗಿ ಅನಿಸ್ಕೊಳ್ತೀರಿ ನೀವು. ಒಂದು ವೇಳೆ ಕೊರತೆ ಇದ್ದರೆ ಅದರ ಕಡೆಗೆ ಎಲ್ಲರ ದೃಷ್ಟಿ ಹೋಗೋದು. ಅಂದರೆ ಮ್ಯೂಸಿಯಂ ತಯಾರು ಮಾಡ್ಲತ್ತಿರಲ್ಲ, ಎಲ್ಲ ಎಕ್ದಮ್ ನಂಬರ್ 1 ಮಾಡಿರಿ. ಎಲ್ಲರೂ ನೋಡಿ ವಾ ವಾ ಅನ್ಬೇಕು, ಅದ್ಭುತವಾಗಬೇಕು, ಏನಿದು ವಂಡರ್ಫುಲ್ ಅನ್ನಬೇಕು, ಹಂಗೆ ಮಾಡಿರಿ. ಕಡಿಮೆ ಏನರ ಇತ್ತಂದ್ರೆ ಅಲ್ಲಿ ಅದರಲ್ಲಿ ಆ ಎಲ್ಲರ ದೃಷ್ಟಿ ಅಲ್ಲಿ ಹೋಗ್ತದೆ. ಈ ರೀತಿ ಕೊರತೆ ಇರದಿರಲಿ. ಆ ಕೊರತೆ ಅಂದರೆ ಏನು, ಕಡಿಮೆ ಇರಲ್ದಂಗೆ, ಯಾವುದೇ ಒಂದು ಕೊರತೆ ಇರಲ್ದಂಗೆ ಮಾಡಿ. ಎಲ್ಲರೂ ಅದ್ಭುತವಾಗಿ ಎನ್ನಬೇಕು, ಎಲ್ಲರೂ ಒಳ್ಳೆಯದು ವಾ ವಾ ಅನ್ಬೇಕು. ಇಡೀ ದೈವಿ ಪರಿವಾರ ತಮ್ಮ ಮುಖವನ್ನು ಸಂಗ್ರಹಾಲಯದ ದರ್ಪಣದಲ್ಲಿ ನೋಡುವರು. ಅಂದ್ರೆ ಎಲ್ಲರೂ ತಮ್ಮ ದರ್ಪಣವನ್ನು ಆ ದರ್ಪಣದಲ್ಲಿ ಕನ್ನಡಿಯಲ್ಲಿ ನೋಡಿದಂಗೆ ನೋಡ್ಬೇಕು ನಿಮ್ಮನ್ನು, ಅವರು ನೋಡ್ತಾರಂತ ಸಂಗ್ರಹಾಲಯವನ್ನು. ಒಳ್ಳೆಯದು, ಎಲ್ಲರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.